ಕೋಟಿಗಳಿಗೂ ಹೆಚ್ಚು ಅನುದಾನದಲ್ಲಿ ಕೆರೆಗಳ ಅಭಿವೃದ್ಧಿ: ಸಚಿವ ಡಾಕ್ಟರ್ ಎಂಸಿ ಸುಧಾಕರ್. ಕೆರೆಗಳ ಅಭಿವೃದ್ಧಿಗೆ ಮೊದಲ ಆದ್ಯತೆ ಕೊಡಲಾಗುವುದು. ಚಿಂತಾಮಣಿ: ಕಳೆದ ಹತ್ತು ವರ್ಷಗಳಲ್ಲಿ ಕ್ಷೇತ್ರದಲ್ಲಿ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವುದನ್ನು ಸರಿದೂಗಿಸಲು ಹಾಗೂ ಮುಂದಿನ ಪೀಳಿಗೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಕೇವಲ ಆರು ತಿಂಗಳಲ್ಲಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ದೊರಕಿಸಿಕೊಟ್ಟಿದ್ದು, ಕುಡಿಯುವ ನೀರಿಗಾಗಿ ನೂರು ಕೋಟಿ ರೂಪಾಯಿಗಳಿಗೂ ಹೆಚ್ಚು ಅನುದಾನವನ್ನು ಕೆರೆಗಳ ಅಭಿವೃದ್ಧಿಗಾಗಿ ದೊರಕಿಸಿಕೊಟ್ಟಿರುವುದಾಗಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಹೇಳಿದರು. ಅಂತರ್ಜಲ ವೃದ್ಧಿ ಹಾಗೂ ಕೆರೆಯ ನೀರಿನ ಸಾಮರ್ಥ್ಯ ಹೆಚ್ಚಿಸುವ ನಿಟ್ಟಿನಲ್ಲಿ D C B Bank, Well Labs, India Cares Foundation ಮತ್ತು ವಿಮೋಸ್ ಟೆಕ್ನೋ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಮಾಳಪಲ್ಲಿ ಕೆರೆಯನ್ನು ನಲವತ್ತಾರು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಕೈಗೊಂಡಿರುವ ಪುನಶ್ಚೇತನ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ನಂತರ ಸಚಿವರು ಮಾತನಾಡಿದರು. ಎಸ್ಎಂ ಕೃಷ್ಣರವರು ಮುಖ್ಯಮಂತ್ರಿಯಾಗಿದ್ದಾಗ ಜಲಸಂವರ್ಧನೆ ಯೋಜನೆಯಡಿಯಲ್ಲಿ ಕೆರೆಗಳ ಅಭಿವೃದ್ಧಿಗೆ ಮುಂದಾಗಿದ್ದು, ಕೆರೆಗಳ ಅಭಿವೃದ್ಧಿಗೆ ಜನ ಪಾಲ್ಗೊಳ್ಳುವಿಕೆ, ಕೆರೆ ವಿಸ್ತೀರ್ಣ, ಪೋಷಕ ಕಾಲುವೆ ನಿರ್ಮಾಣ, ಕೆರೆಗಳ ಜೀರ್ಣೋದ್ಧಾರ, ಕೆರೆ ಹೂಳು ತೆಗೆಯುವುದು ಸೇರಿದಂತೆ ವಿವಿಧ ಕಾಮಗಾರಿಗಳನ್ನು ವಿಶ್ವ ಬ್ಯಾಂಕ್ ಯೋಜನೆಯಡಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕೆಲವು ಕಡೆ ಜವಾಬ್ದಾರಿಯಿಂದ ಕಾಮಗಾರಿ ಮಾಡಿದರೆ, ಕೆಲವು ಕಡೆ ರಾಜಕಾರಣದಿಂದ ನಿರೀಕ್ಷೆಯ ಮಟ್ಟದಲ್ಲಿ ಕಾಮಗಾರಿಗಳು ಆಗದೇ ಇರುವುದರಿಂದ ಹಲವು ಕೆರೆಗಳ ಯಥಾಸ್ಥಿತಿಗೆ ಬಂದಿರುವುದನ್ನು ನಾವು ನೋಡಿದ್ದೇವೆ ಎಂದರು. ನಮ್ಮ ಭಾಗದಲ್ಲಿ ಕೊಳವೆ ಬಾವಿಯ ಮೂಲಕ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದೇವೆ. ಎಷ್ಟರ ಮಟ್ಟಿಗೆ ಕೆರೆಯಲ್ಲಿ ನೀರು ಇದ್ದರೆ ಕೊಳವೆ ಬಾವಿಗಳಿಗೆ ಅಷ್ಟು ಅನುಕೂಲವಾಗುತ್ತದೆ. ಕಾರಣ, ನೀರು ಪದರಗಳಲ್ಲಿ ಮುಂದೆ ಹೋಗುವುದರಿಂದ ಕೊಳವೆ ಬಾವಿಗಳಿಗೆ ಅನುಕೂಲವಾಗುತ್ತದೆ. ಆದ್ದರಿಂದ ನಾವೆಲ್ಲರೂ ಮುಂದಿನ ಪೀಳಿಗೆಗೆ, ಸಮಾಜಕ್ಕೆ ಕೊಡುಗೆ ಕೊಡಬೇಕಾದರೆ ಕೆರೆಗಳನ್ನು ಉಳಿಸುವಂತಹ ಕೆಲಸ ಮಾಡಬೇಕು ಎಂದರು. ಜಿಲ್ಲೆ ಮತ್ತು ತಾಲೂಕಿನ ಕೆರೆಗಳಿಗೆ ಬೇರೆ ರೂಪದಲ್ಲಿ ನೀರು ಹರಿಸುವ ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. ಕೆಸಿ ವ್ಯಾಲಿ ಮತ್ತು ಎಚ್ಎನ್ ವ್ಯಾಲಿಯ ಸಂಸ್ಕರಣೆಯಾದ ನೀರನ್ನು ಹರಿಸಲು ಹೆಚ್ಚುವರಿಯಾಗಿ ಯೋಜನೆ ರೂಪಿಸಲಾಗುತ್ತಿದೆ. ನಮ್ಮ ತಾಲೂಕಿನಲ್ಲಿ ಕೆಸಿ ವ್ಯಾಲಿಯಲ್ಲಿ ಪ್ರಥಮ ಹಂತದಲ್ಲಿ ಐದು ಕೆರೆಗಳು ನೀರು ಹರಿಸುತ್ತಿದ್ದು, ರಾಮಾಪುರ ಕೆರೆಯನ್ನು ಆರನೇ ಕೆರೆಯಾಗಿ ಸೇರಿಸಲಾಗಿದೆ. ಎರಡನೇ ಹಂತದಲ್ಲಿ ಐವತ್ತೈದು ಕೆರೆಗಳನ್ನು ಸೇರಿಸಲಾಗಿದೆ ಎಂದು ಸಚಿವರು ವಿವರಿಸಿದರು. ಸದರಿ ಯೋಜನೆಯ ಹಲವು ಕಾಮಗಾರಿಗಳು ನಡೆಯುತ್ತಿರುವುದರಿಂದ ನೀರು ಹರಿಸುವುದು ಕಮ್ಮಿಯಾಗಿದೆ ಎಂದರು. ನಗರದ ಸಮೀಪದ ಕೆರೆಗಳ ಸಂರಕ್ಷಣೆ ಮುಖ್ಯವಾಗಿದ್ದು, ನಗರಕ್ಕೆ ಹೊಂದಿಕೊಂಡಿರುವ ನೆಕ್ಕುಂದಿ ಕೆರೆ ಮತ್ತು ಗೋಪಸಂದ್ರ ಕೆರೆಗೆ ಕೆಲವರ ದುರಾಸೆಯಿಂದ ಒಳಚರಂಡಿ ನೀರು ಹರಿಸುತ್ತಿರುವುದರಿಂದ ಸದರಿ ಕೆರೆಗಳ ನೀರು ಮಲಿನವಾಗಿದೆ. ಕೆರೆಗಳಿಗೆ ನೀರು ಹೋಗದಂತೆ ತಡೆಯಲು ಮ್ಯಾನ್ಹೋಲ್ಗಳ ದುರಸ್ತಿಗೆ ಈಗಾಗಲೇ ಎಪ್ಪತ್ತೆರಡು ಲಕ್ಷ ರೂಪಾಯಿ ಒಳಚರಂಡಿ ನೀರು ಸರಬರಾಜು ಇಲಾಖೆಗೆ ಬಿಡುಗಡೆ ಮಾಡಲಾಗಿದೆ ಎಂದರು.
ನೆಕ್ಕುಂದಿ ಕೆರೆಯನ್ನು ಹೊಸದಾಗಿ ನಿರ್ಮಾಣ ಮಾಡಲು ನೀರಿನ ಸಾಮರ್ಥ್ಯವನ್ನು ಹೆಚ್ಚಿಸಲು ಕೆಯುಎಫ್ಡಿಸಿ ವತಿಯಿಂದ ಮೂವತ್ತೈದು ಕೋಟಿ ರೂಪಾಯಿ ಹಣ ಹಾಗೂ ಕನ್ನಂಪಲ್ಲಿ ಕೆರೆ ಅಭಿವೃದ್ಧಿಗೆ ಮೂವತ್ತೈದು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದು, ಸದರಿ ಹಣದಲ್ಲಿ ವಾಕಿಂಗ್ ಪಾತ್, ಕೆರೆ ಬಂಡ್ ನಿರ್ಮಾಣ, ಹೂಳು ಸಾಗಿಸುವುದು ಹಾಗೂ ನೀರಿನ ಸಾಮರ್ಥ್ಯ ಮೂರು ಪಟ್ಟು ಹಿಡಿಯಲು ಯೋಜನೆ ರೂಪಿಸಲಾಗಿದೆ ಎಂದರು. ಇದರ ಬಗ್ಗೆ ನೀರಿನ ತಜ್ಞರ ಮೂಲಕ ಚರ್ಚೆ ಮಾಡಲಾಗಿದೆ ಎಂದರು. ನಗರಕ್ಕೆ ನೀರು ಸರಬರಾಜು ಮಾಡುತ್ತಿರುವ ಭಕ್ತರಹಳ್ಳಿ ಅರಸನ ಕೆರೆಯಲ್ಲಿ ಕೇವಲ ಮೂವತ್ತೇಳು ಎಂಎಲ್ಡಿ ಶೇಖರಣೆಯ ವ್ಯವಸ್ಥೆ ಇದ್ದು, ಕೆರೆಯಲ್ಲಿ ಹೂಳು ತುಂಬಿದ್ದರಿಂದ ಕೇವಲ ಇಪ್ಪತ್ತೇಳು ಎಂಎಲ್ಡಿ ನೀರು ಮಾತ್ರ ಶೇಖರಣೆಯಾಗುತ್ತಿದ್ದು, ಕೆರೆಯ ಮುಂಭಾಗದಲ್ಲಿ ನಾನೂರು ಮೀಟರ್ ಕೆಳಗಡೆ ಹೊಸ ಕೆರೆಯನ್ನು ನಿರ್ಮಾಣ ಮಾಡಲು ಸರ್ಕಾರದಿಂದ ಮೂವತ್ತು ಐದು ಕೋಟಿ ಹಣದಲ್ಲಿ ಅಭಿವೃದ್ಧಿ ಮಾಡುತ್ತಿರುವುದಾಗಿ ಹೇಳಿದ ಸಚಿವರು, ಸದರಿ ಕೆರೆಗೆ ಈ ಹಿಂದೆ ನಗರಸಭೆಯ ಹಣವನ್ನು ಖರ್ಚು ಮಾಡುವುದು ಗಂಡಸುತನವಲ್ಲ, ಸರ್ಕಾರದಿಂದ ವಿಶೇಷ ಅನುದಾನ ತಂದು ಮಾಡಬೇಕು ಎಂದರು. ಸರ್ಕಾರದ ಜೊತೆಗೆ ಇತರೆ ಸ್ವಯಂ ಸೇವಾ ಸಂಸ್ಥೆಗಳು, ಬ್ಯಾಂಕ್ಗಳು, ಉದ್ದಿಮೆಗಳು ಮತ್ತಿತರರು ಮುಂದೆ ಬಂದು ಸಮಾಜದಲ್ಲಿ ತಮ್ಮ ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿಯ ಅನುದಾನದಲ್ಲಿ ಮುಂದೆ ಬರುತ್ತಿದ್ದ ಅವರನ್ನು ನಾವು ಉಪಯೋಗ ಮಾಡಿಕೊಳ್ಳುತ್ತಿದ್ದೇವೆ ಎಂದರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ನಗರಸಭೆಯ ಪೌರಾಯುಕ್ತ ಜಿಎನ್ ಚಲಪತಿ ಮಾತನಾಡಿ, ಅಂತರ್ಜಲ ವೃದ್ಧಿಗೆ ಕೆಸಿ ವ್ಯಾಲಿ ನೀರು ತಂದಿರುವ ಬಗ್ಗೆ, ಭಕ್ತರಹಳ್ಳಿ ಅರಸನ ಕೆರೆ ಅಭಿವೃದ್ಧಿ, ನಗರದ ಸುತ್ತಮುತ್ತ ಕೆಲಸಗಳ ಬಗ್ಗೆ ವಿವರಿಸಿದ್ದಲ್ಲದೆ, ನಾನು ಯಾವುದೇ ಟೀಕೆ ಟಿಪ್ಪಣಿಗಳಿಗೆ ಕಿವಿಗೊಡದೆ ಅಭಿವೃದ್ಧಿ ಕೆಲಸಕ್ಕೆ ಒತ್ತು ಕೊಡುವುದಾಗಿ ಹೇಳಿದರು. ಕಾರ್ಯಕ್ರಮದಲ್ಲಿ India Cares Vyomass Foundation C E O Meena, well lab ಸಂಶೋಧಕರು ಮತ್ತು ಫ್ರೆಂಡ್ಸ್ ಆಫ್ ನೆಕ್ಸ್ಟ್ನ ಸಹ ಸಂಸ್ಥಾಪಕರಾದ ರಾಮಪ್ರಸಾದ್ ಮತ್ತು ಮೇಲುಕೋಟೆ ಮಂಜುನಾಥ ಮತ್ತು ಸಿಬ್ಬಂದಿ, ಕೆಆರ್ಪುರ ಡಿಸಿಬಿ ಬ್ಯಾಂಕಿನ ವ್ಯವಸ್ಥಾಪಕ ವಿಷ್ಣು ಪಾಲೇಪಲ್ಲಿ, ಲೆಕ್ಕಾಧಿಕಾರಿ ರಮೇಶ್ ಬಾಬು, ಮಾಳಪಲ್ಲಿಯ ಮುಖಂಡರಾದ ಮುನಿಶಾಮಿರೆಡ್ಡಿ, ಶ್ರೀನಿವಾಸರೆಡ್ಡಿ, ಶೇಷರೆಡ್ಡಿ, ವೈಸಿ ಗೌತಮ್, ಅನಿಲ್, ಶೇಷು, ಅಪ್ಪು, ಪೆಪ್ಸಿ ಕೃಷ್ಣಾರೆಡ್ಡಿ, ನಾರಾಯಣ ರೆಡ್ಡಿ ಸೇರಿದಂತೆ ಜಿಲ್ಲಾ ಪಂಚಾಯಿತಿ, ಲೋಕೋಪಯೋಗಿ ಇಲಾಖೆ ಮತ್ತು ನಗರಸಭೆಯ ಅಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತೆ ಅದನ್ನ ಏನು ರಿನೋವೇಷನ್ ಮಾಡ್ತಾ ಇರೋದ್ರಿಂದ ಈಗ ನೀರಿನ ಪ್ರಮಾಣ ಕಮ್ಮಿ ಆಗಿದೆ. ಕಾಮಗಾರಿ ಆಗ್ತಾ ಇರೋದ್ರಿಂದ ನೀರು ಬಿಡ್ತಾ ಇಲ್ಲ. ಈಗ ನೀರು ಸ್ವಲ್ಪ ಕಮ್ಮಿ ಆಗಿರೋದ್ರಿಂದ ಬಿಡ್ತಾ ಇಲ್ಲ. ಅದ್ರ ಜೊತೆಗೆ ಇನ್ನೊಂದಷ್ಟು ನೂರ ಇಪ್ಪತ್ತೈದು ಎಮ್ ಎಲ್ ಡಿ ಅಧಿಕವಾಗಿ ಇನ್ನು ಆ ಕಡೆ ಭಾಗದಲ್ಲಿ ತಗೊಂಡು ಆನೇಕಲ್ ಭಾಗದಲ್ಲೂ ಕೆಲವು ಕೆರೆಗಳು ಮತ್ತು ಇನ್ನ ಕೆಲವು ಕೆರೆಗಳು ದಾರಿಯಲ್ಲಿ ಬರತಕ್ಕಂಥದ್ದು ಸೇರಿಸಿ ಕೆ ಸಿ ವ್ಯಾಲಿಗೆ ಹೆಚ್ಚುವರಿಯಾಗಿ ನೀರು ಕೊಡುವಂಥದ್ದಕ್ಕೂ ಪ್ರಯತ್ನ ಆಗಿದೆ. ಅದು ಕಾಮಗಾರಿ ಆಗ್ತಾ ಇದೆ. ಚಿಕ್ಕಬಳ್ಳಾಪುರ ಆ ಕಡೆ ಇವತ್ತು ನೆಕ್ಕುಂದಿ ಕೆರೆ ಪರಿಸ್ಥಿತಿ ಏನಾಗಿದೆ, ಗೋಪಸಂದ್ರದ ಕೆರೆ ಪರಿಸ್ಥಿತಿ ಏನಾಗಿದೆ, ನೇರವಾಗಿ ಒಳಚರಂಡಿ ನೀರು ಇವತ್ತು ಅಲ್ಲಿಗೆ ಕೆಲವರ ದುರಾಸೆಯಿಂದ ಇವತ್ತು ಆ ಕೆರೆಗಳೆಲ್ಲ ಮಾಲಿನ್ಯ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಈಗಾಗಲೇ ಅದಕ್ಕೆ ನಗರಸಭೆಯಿಂದ ನಾವು ಸುಮಾರು ಎಪ್ಪತ್ತೆರಡು ಲಕ್ಷ ನಾವು ಹಣ ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ ಕೊಟ್ಟಿದ್ದೀವಿ. ಅದನ್ನ ಆ ಏನು ಮ್ಯಾನ್ಹೋಲ್ಸ್ ಹೊಡೆದಾಕಿದ್ದಾರೆ, ಇವೆಲ್ಲ ಮಾಡಿದ್ದಾರೆ, ಅದನ್ನ ಸರಿ ಮಾಡ್ತಕ್ಕಂಥದ್ದಕ್ಕೆ ಇದು ಮಾಡ್ತಾ ಇದ್ದೀವಿ. ಗೋಪಸಂದ್ರ ಕೆರೆಗೂ ಇವೆರಡಕ್ಕೂ ಮಾಡ್ತಾ ಇದ್ದೀವಿ. ಮತ್ತೆ ನೆಕ್ಕುಂದಿ ಕೆರೆಯನ್ನ ಹೊಸದಾಗಿ ಪೂರ್ತಿ ಅದರ ಸಾಮರ್ಥ್ಯವನ್ನ ಹೆಚ್ಚು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಮೂವತ್ತೈದು ಕೋಟಿ ನಾವು ಕೆ ಯು ಡಿ ಎಫ್ ಸಿಂದ ಮಂಜೂರಾಗಿದೆ. ಅದೇ ರೀತಿ ಇನ್ನೊಂದು ಮೂವತ್ತೈದು ಕೋಟಿ ಕನಂಪಲ್ಲಿ ಕೆರೆಯ ನೀರಿನ ಸಾಮರ್ಥ್ಯ ಹೆಚ್ಚು ಮಾಡುವಂಥದ್ದಕ್ಕೆ ಅದಕ್ಕೂ ನಾವು ಮಂಜೂರು ಮಾಡಿಸಿದ್ದೀವಿ. ಸ್ಟೇಟ್ ಲೆವೆಲ್ ಕಮಿಟಿಯಲ್ಲಿ ಇವೆರಡು ಕ್ಲಿಯರ್ ಆಗಿದೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ಈಗಾಗಲೇ ಒಂದು ಎಸ್ಟಿಮೇಟ್ ಆಗಿದೆ, ನೆಕ್ಕುಂದಿ ಕೆರೆಯದು ಎಸ್ಟಿಮೇಟ್ ಆಗಿದೆ. ಸುತ್ತಲೂ ಎರಡೂವರೆ ಕಿಲೋಮೀಟ್ರು ವಾಕಿಂಗ್ ಪಾತ್ ಮಾಡ್ತೀವಿ. ಹೊಸದಾಗಿ ಕೆರೆ ಬಂಡ ಮತ್ತು ಎಲ್ಲ ಏನೇನು ಇವತ್ತು ನಾಲ್ಕು ಜನ ಇವತ್ತು ಇಲ್ಲಿ ಎಲ್ಲ ಒಟ್ಟಿಗೆ ಸೇರಿ ಬ್ಯಾಂಕ್ ನಮ್ಮ ರಮೇಶ್ ಬಾಬು ಅವರ ಮತ್ತು ವಿಷ್ಣು ಅವರ ಜೊತೆಯಲ್ಲಿ ಇವತ್ತು ಸೇರಿಕೊಂಡು ಒಂದು ಪ್ರಯತ್ನ ಮಾಡಿದ್ದಾರೆ. ನಾನು ಹೇಳಿದ್ದೀನಿ ಅವ್ರಿಗೆ, ನೀವು ಎಷ್ಟು ಮಾಡೋಕ್ಕಾಗುತ್ತೆ ಸಾಧ್ಯ ಆಗುತ್ತೆ ಮಾಡಿ, ಏನಾದರೂ ಉಳಿದಿದ್ರೆ ಈಗ ಅವರು ಮಾಸ್ಟರ್ ಪ್ಲಾನ್ ಮಾಡಿ ಕೊಡ್ತಾರೆ, ಡೀಟೇಲ್ ಡೀಟೇಲ್ ಪ್ಲಾನ್ ಮಾಡಿ ಕೊಡ್ತಾರೆ. ಉಳಿದಿದ್ದು ಏನಾದಿದ್ರೆ ನಾನು ಬೇರೆ ಇದ್ರಲ್ಲಿ ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಅವ್ರಿಗೆ ಹೇಳಿದ್ದೀನಿ. ಅದರಿಂದ ಇದು ಒಂದು ನಮ್ಮ ಉದ್ದೇಶ. ನಾಳೆ ನೆಕ್ಕುಂದಿ ಕ್ಯಾ ಟ್ಯಾಂಕ್ ಕೂಡ ಅಭಿವೃದ್ಧಿ ಮಾಡಿದಾಗ ಎರಡೂವರೆ ಕಿಲೋಮೀಟ್ರ್ ವಾಕಿಂಗ್ ಟ್ರ್ಯಾಕ್ ಆಗುತ್ತೆ. ಅದನ್ನೆಲ್ಲ ನಾನು ಅದರಲ್ಲಿ ಸೇರಿಸಿದ್ದೀನಿ. ನಾಳೆ ಆ ಭಾಗದ ಜನಕ್ಕೆ ವಾಯು ವಿಹಾರಕ್ಕೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ಮುಂದಿನ ದಿವಸಗಳಲ್ಲಿ ಚೊಕ್ರಡ್ಡಿಲಿ ಕೆರೆಯನ್ನು ಅದನ್ನು ಕೂಡ ಅಲ್ಲಿ ಪಕ್ಕದಲ್ಲಿ ನಾವು ಎಸ್ ಟಿ ಪಿ ಬರ್ತಾ ಇದೆ ಚೊಕ್ರಡ್ಡಿ ಕೆರೆ ಪಕ್ಕದಲ್ಲಿ. ನಾಳೆ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನಾವು ಹಂತ ಹಂತವಾಗಿ ಅದನ್ನು ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ದೃಷ್ಟಿ ಇದೆ. ನಮ್ಮ ಗೋಪಸಂದ್ರ ಕೆರೆ ಕವಲಿಗೆ ಸಮೀಪದಲ್ಲಿರ್ತಕ್ಕಂಥದ್ದು, ಅದನ್ನು ಮುಂದೆ ಯಾವುದಾದ್ರೂ ಯೋಜನೆಯಲ್ಲಿ ಅದನ್ನು ಕೂಡ ನಾವು ಅಭಿವೃದ್ಧಿ ಮಾಡಿದಾಗ ನಗರದ ನಾಲ್ಕು ಐದು ಐದು ದಿಕ್ಕುಗಳಲ್ಲಿ ಕೂಡ ಜನಗಳಿಗೆ ಬೆಳಗ್ಗೆ ವಾಯು ವಿಹಾರಕ್ಕೆ ಹೋಗುವಂಥದ್ದು, ಯಾಕಂದ್ರೆ ಎಲ್ಲರೂ ರಸ್ತೆಗಳಲ್ಲಿ ಅಲ್ಲಿ ಇಲ್ಲಿ ಹೋಗುವಂಥದ್ದು ಅಷ್ಟು ಸುರಕ್ಷತೆ ಇರೋದಿಲ್ಲ. ಅದರಿಂದ ಈ ರೀತಿಯಾಗಿ ದೂರದೃಷ್ಟಿ ಇಟ್ಕೊಂಡು ಜನರ ಬೇಡಿಕೆ, ಜನರ ಏನು ಜನ ಕೇಳದೇ ಇದ್ರು ಕೂಡ ಏನೇನು ನಾವು ಸೌಲಭ್ಯ ಜನರಿಗೆ ಒದಗಿಸ್ಕೊಟ್ರೆ ಬಳಸ್ಕೋಬಹುದು ಅಂತಕ್ಕಂಥದ್ದನ್ನ ಆಲೋಚನೆ ಮಾಡ್ತಕ್ಕಂಥದ್ದು ಒಬ್ಬ ಚುನಾಯಿತ ಪ್ರತಿನಿಧಿಯ ಜವಾಬ್ದಾರಿ ಆಗಿರ್ತದೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಬ್ಬ ನಾಯಕನನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಜನ ಸುಮ್ಮನೆ ಏನೋ ಕಾಟಾಚಾರಕ್ಕೆ ಸಂವಿಧಾನದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಒಂದು ಏನೋ ಓಟ್ನ ಹಕ್ಕು ಕೊಟ್ಟಿದ್ದಾರೆ, ಸುಮ್ಮನೆ ಕಾಟಾಚಾರಕ್ಕೆ ಯಾರನ್ನೋ ಗೆಲ್ಸ್ಕೊಂಡ್ವಿ ಬಂದ ಪುಟ್ಟ ಹೋದ ಪುಟ್ಟ ಅಂತಕ್ಕಂಥದ್ದಕ್ಕಲ್ಲ. ನಮ್ಮ ಬದುಕುಗಳಲ್ಲಿ ಬದಲಾವಣೆಯನ್ನ ತರ್ತಕ್ಕಂಥ ಆಲೋಚನೆಗಳು ಇದಾವ. ನಾಳೆ ಭವಿಷ್ಯತ್ತಿನ ಪೀಳಿಗೆಗೆ ಏನ್ ಮಾಡಬೇಕು ಅಂತಕ್ಕಂಥ ಗಮನ ಹರಿಸ್ತಕ್ಕಂಥ ಪ್ರೌಢಿಮೆ ಅಥವಾ ಇಚ್ಛಾಶಕ್ತಿ ಇದೆಯಾ ಅಂತಕ್ಕಂಥವ್ರನ್ನು ಕೂಡ ಆಯ್ಕೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗಿದೆ. ಇದೆಲ್ಲ ಬಹಳ ಮುಖ್ಯ. ಕೇವಲ ವೈಯಕ್ತಿಕ ತೇಜೋವಧೆ ಮಾಡ್ತಕ್ಕಂಥದ್ದು, ವೈಯಕ್ತಿಕ ವಿಚಾರಗಳಿಗೆ ಆದ್ಯತೆ ಕೊಡ್ತಕ್ಕಂಥ, ಕಾಲಹರಣ ಮಾಡ್ತಕ್ಕಂಥ ಗಮನದಲ್ಲಿಟ್ಕೊಂಡು ಮಾಡುವಂಥದ್ದು. ಈಗಾಗಲೇ ಕನಂಪಲ್ಲಿ ಕೆರೆ, ನಾವು ಓಟಿ ಕೆರೆ ಕೆಳಗಡೆ ಇರ್ತಕ್ಕಂಥ ಕೆರೆ, ಈಗ ಕೆಶಿಪ್ ರೋಡ್ ಮಾಡುವಂಥ ಸಂದರ್ಭದಲ್ಲಿ ನಾನು ಕೆಶಿಪ್ ಮುಖಾಂತರ ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿಸಿ ಹೂಳು ತೆಗೆಸಿ ಅಲ್ಲಿ ಸೆಂಟ್ರಲ್ ಐಲ್ಯಾಂಡ್ ಏನೋ ಹೂಳೆಲ್ಲ ಹಾಕ್ಸಿ ಸೆಂಟ್ರಲ್ ಮಾಡಿ ಸುತ್ತಲೂ ವಾಕಿಂಗ್ ಮಾಡುವಂಥದ್ದಕ್ಕೆ ಪ್ಲಾನ್ ಮಾಡಿದ್ವಿ. ಹಣ ಸಾಕಾಗಲಿಲ್ಲ ಅಂತ ಕಾರಣದಿಂದ ಪೆಂಡಿಂಗ್ ಆಯಿತು. ಚುನಾವಣೆಯಲ್ಲಿ ನಮಗೆ ಹೆಚ್ಚು ಕಮ್ಮಿ ಆಯಿತು, ಹತ್ತು ವರ್ಷ ಕಳೆದೋಯ್ತು. ಆದರೆ ಯಾರು ಅದ್ರ ಬಗ್ಗೆ ಗಮನ ಕೊಡಲಿಲ್ಲ. ಸ್ವಲ್ಪ ಮಟ್ಟಕ್ಕೆ ಧರ್ಮಸ್ಥಳ ಸಂಘದವರು ಒಂದು ಹದಿಮೂರು ಹದಿನಾಲ್ಕು ಲಕ್ಷ ಖರ್ಚು ಮಾಡಿ ಸ್ವಲ್ಪ ಏನೋ ಕೆಲಸ ಮಾಡ್ತಾ, ನಾನು ಅವ್ರನ್ನ ಭಾಳ ಹೃದಯಪೂರ್ವಕವಾಗಿ ಅವರೆಲ್ಲರಿಗೂ ನಾನು ನನ್ನ ಧನ್ಯವಾದಗಳನ್ನು ನಮ್ಮ ಊರಿನ ಎಲ್ಲರ ಪ್ರಮುಖರ ಪರವಾಗಿ ನಾನು ಅವರಿಗೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇದು ನಾನಿಷ್ಟೇ ಹೇಳೋದು, ಸರ್ಕಾರಗಳು ಅಥವಾ ಸ್ವಯಂ ಸೇವಾ ಸಂಸ್ಥೆಗಳು ಅಥವಾ ಸ ಏನು ಬ್ಯಾಂಕ್ ಅವರು ಆಗ್ಬೋದು, ಬೇರೆ ಉದ್ಯಮಿಗಳಾಗ್ಬೋದು, ಬೇರೆ ಬೇರೆ ಅವರು ಇವತ್ತು ಮುಂದೆ ಬಂದು ಸಮಾಜದಲ್ಲಿ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತಕ್ಕಂಥ ನೀ ಅನುದಾನದಲ್ಲಿ ಇವತ್ತು ಭಾಳಷ್ಟು ಕೆಲಸಗಳು ಮಾಡಕ್ಕೆ ಬರ್ತಾ ಇದ್ದಾರೆ. ನಾವು ಇವತ್ತು ಭಾಳಷ್ಟು ಜನರನ್ನ ಉಪಯೋಗ ಮಾಡ್ಕೊಳ್ತಾ ಇದ್ದೀವಿ. ಈಗ ನಾಳೆ ಬೆಳಗ್ಗೆ ಇವತ್ತು ಕೆಶಿಪ್ಪಲ್ಲೇ ನಾನು ಅದಕ್ಕೆ ಡಿಸೈನ್ ಮಾಡಿಸಿದ್ದೆ. ಒಂದು ಒಳ್ಳೆ ಆಕರ್ಷಣೀಯ ಆಕರ್ಷಣೀಯ ರೀತಿಯಲ್ಲಿ ಆ ರಸ್ತೆ ಫುಟ್ಪಾತ್ ಇರ್ಬೋದು, ಗಿಡಗಳು ಹಾಕುವಂಥದ್ದು ಇರ್ಬೋದು, ಜನರಿಗೆ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಇವೆಲ್ಲವನ್ನೂ ಮಾಡಬೇಕು ಅಂತಕ್ಕಂಥ ಕನಸಿತ್ತು. ಜಂಕ್ಷನ್ಸ್ ಇಂಪ್ರೂವ್ಮೆಂಟ್ ಮಾಡುವಂಥದ್ದಿತ್ತು. ಇವತ್ತು ಹಿಂದೆ ನಾನು ಲೈಟ್ ಹಾಕ್ಸಿದ್ದೆ. ಎರಡು ಸಾವಿರದ ಐದು ಆರನೇ ಇಸ್ವಿಯಲ್ಲಿ ಡಬಲ್ ರೋಡು ವಿಸ್ತೀರ್ಣ ಮಾಡಿ ಲೈಟ್ ಹಾಕ್ಸಿದ್ವಿ. ಈಗಾಗಲೇ ನೋಡಿದ್ದೀರ ನೀವು ಆ ಲೈಟ್ಗಳ ಪರಿಸ್ಥಿತಿ ಏನಾಗಿದೆ. ಇದು ಯಾರಿಗೂ ಕೆಲವರು ಕಾಣೋದಿಲ್ಲ. ಅದು ಯಾಕೆ ಕಣ್ಣಿದ್ದು ಕುರುಡ್ರ ಥರ ಏನೋ ಒಂದು ಅವರ ಕೊಡುವಂಥ ಬಕ್ಷಿಷ್ಕೋ ಮತ್ತೊಂದಕ್ಕೋ ಹೊಗಳುವಂಥ ಕೆಲಸಗಳು ಮತ್ತೊಂದು ಮಾಡ್ತಾರೆ ಸಮಾಜದಲ್ಲಿ, ನನಗಂತೂ ಅರ್ಥ ಆಗಲ್ಲ. ಕಣ್ಣಿಗೆ ವಾಸ್ತವಾಂಶ ಏನಿದೆ ಅದನ್ನು ಹೇಳಿದ್ರೆ ನಮಗೂ, ಈಗ ನಾವು ಏನಾದರೂ ತಪ್ಪು ಮಾಡಿದ್ರೆ, ನಾವೇನಾದರೂ ತಪ್ಪು ದಾರಿಯಲ್ಲಿ ಹೋಗ್ತಾ ಇದ್ರೆ ಇದು ಸರಿ ಇಲ್ಲ, ಇದು ಜನರ ದೃಷ್ಟಿಯಲ್ಲಿ ತಪ್ಪು ಅಂತಕ್ಕಂಥದ್ದು ಹೇಳೋದು ತಿದ್ಕೊಳ್ಳೋಂಥ ಕೆಲಸ ಮಾಡ್ತೀವಿ. ತಪ್ಪು ದಾರಿಯಲ್ಲಿ ಹೋಗ್ತಾ ಇರೋರೆ ನೀನೇ ಬೇಷ್ ಅಂತೇಳಿ ಹೊಗಳ್ಬಟ್ರು ಇದ್ದಾಗ ಪರಿಸ್ಥಿತಿಗಳು ಬೇರೆ ರೀತಿ ಆಗ್ತವೆ. ಅದರಿಂದ ಸಮಾಜದಲ್ಲಿ ಇವತ್ತು ಬದಲಾವಣೆಗಳನ್ನ ತರುವಂಥ ಕೆಲಸ ಆಗಬೇಕು. ಕೋಲಾರ ಕ್ರಾಸ್ ಇರ್ಬೋದು, ಬಾಗೇಪಲ್ಲಿ ವೃತ್ತ ಇರ್ಬೋದು, ತೊಂಬತ್ತಾರು ಲಕ್ಷದಲ್ಲಿ ಇವತ್ತು ಎರಡು ಜಂಕ್ಷನ್ಸ್ ಇಂಪ್ರೂವ್ಮೆಂಟ್ ಮಾಡ್ತೀವಿ. ಇವತ್ತು ತಾಲೂಕು ಆಫೀಸ್ ಸರ್ಕಲ್ಲು, ಬೆಂಗಳೂರು ಸರ್ಕಲ್ಲು, ಇವತ್ತಲ್ಲಿ ವಿಸ್ತೀರ್ಣ ಕಮ್ಮಿ ಇದೆ. ಡಿ ಸಿ ಆರ್ ಕಾಂಪ್ಲೆಕ್ಸಿಂದ ಬೆಂಗಳೂರು ಸರ್ಕಲ್ವರೆಗೂ ಫುಟ್ಪಾತ್ ವಿಸ್ತೀರ್ಣ ಕಮ್ಮಿ ಇದೆ. ಅದನ್ನು ಯಾವ ರೀತಿ ಬೆಳೆಸಬೇಕು, ಇವೆಲ್ಲ ಪ್ರತಿಯೊಂದು ನಾವು ಅದರಲ್ಲಿ ಗಮನ ಕೊಟ್ಟು ತೊಡಗಿಸ್ಕೊಂಡಾಗ ಮಾತ್ರ ಅದು ಸರಿಯಾದ ರೀತಿಯಲ್ಲಿ ಕೆಲಸ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಇವ್ರನ್ನ ಕೇಳ್ತಾ ಇದ್ದೆ, ಏನೇನು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೆ ರಾಮ್ ಪ್ರಸಾದ್ ಅವ್ರಿಗೆ ಕೇಳ್ತಾ ಇದ್ದೆ ಇಲ್ವೋ, ಸರಿ ಏನಾಗತ್ತೆ, ಏನ್ ಮಾಡ್ತೀರಾ? ಯಾಕಂದ್ರೆ ಅವರು ನನ್ನ ಆಲೋಚನೆಗಳು.
ಹಿರಿಯ ಬ್ಯಾಂಕು ಒಟ್ಟು ನಮ್ಮದು ನಾನ್ನೂರ ನಲವತ್ತು ಶಾಖೆ ಶಾಖೆಗಳು ಇದೆ. ಆ, ಅದರ ಮೂಲಕ ಸಾಮಾನ್ಯ ಜನರಿಗೆ ಬ್ಯಾಂಕಿಂಗ್ ಸೇವೆಗಳನ್ನು ಕೊಡ್ತಾ ಇದ್ದೀವಿ. ರೈತ ಸಮುದಾಯಕ್ಕೆ Kisan credit cards, tractor loans, ಚಿನ್ನದ ಮೇಲೆ ಸಾಲ ಇತ್ಯಾದಿ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಹೊಗಳ್ತಿಲ್ಲ, ಇಂಥ ಶಾಸಕರು ನಮಗೆ ಸಿಕ್ಕಿರೋದು, ನಾನು ಅವ್ರ ಕೆಳಗಡೆ ಕೆಲಸ ಮಾಡ್ತಿರೋದು ನನ್ನ ಪುಣ್ಯ ಅಂತ ನಾನು ಈ ಸಮಯದಲ್ಲಿ ಭಾವಿಸ್ತಾ.
ಯಾರು ಸ್ವಯಂ ಸೇವಾ ಸಂಸ್ಥೆಯವ್ರಿಗೆ ನೋಡಿ, ಹಿಂದೆ ನಾವು ಚಿಂತಾಮಣಿ ನಗರದಲ್ಲಿ ಎರಡು ಸಾವಿರದ ಹತ್ತರಿಂದ ಹನ್ನೆರಡು ಹನ್ನೊಂದರಿಂದ ನಾವು ಪ್ಲಾಸ್ಟಿಕ್ ನಿಷೇಧ ಮಾಡಿದ್ವಿ.
ಇಡೀ ರಾಜ್ಯದಲ್ಲಿ ನಮ್ಮ ಚಿಂತಾಮಣಿ ನಗರಕ್ಕೆ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಬೆಸ್ಟ್ ಪ್ರಾಕ್ಟೀಸಸ್ ಅವಾರ್ಡ್ ಬಂದಿತ್ತು. ಯಾವಾಗ? ನಮಗೆ ಎರಡು ಸಾವಿರದ ಹನ್ನೆರಡರಲ್ಲಿ.
ಇಲ್ಲ ಸರ್, ಎರಡು ವರ್ಷ ಬಂದಿದೆ. ಎರಡು ಸಾವಿರದ ಎಂಟು, ಎರಡು ಸಾವಿರದ ಹನ್ನೊಂದು, ಹನ್ನೆರಡರಲ್ಲೂ ಬಂದಿದೆ.
ಇಲ್ಲ ಇಲ್ಲ ನಮಗೆ ಪ್ಲಾಸ್ಟಿಕ್ ಬ್ಯಾನ್ ಮಾಡಿದ್ದು ಎಂಟ್ರ ಎಂಟರಲ್ಲಿ ಬೇರೆ, ಬಟ್ ಪ್ಲಾಸ್ಟಿಕ್ ಬ್ಯಾನ್ ಮಾಡಿದ್ದಕ್ಕೆ ವಿಶೇಷವಾಗಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ನಮಗೆ ಬಂದಿದೆ. ಅದಾದಮೇಲೆ ಎಲೆಕ್ಷನ್ನು ಎರಡು ಸಾವಿರದ ಹದಿಮೂರಲ್ಲಿ ಯಾರು ಸ್ವಯಂ ಸೇವಾ ಸಂಸ್ಥೆಗಳವ್ರಿಗೆ ನೋಡಿ, ಹಿಂದೆ ನಾವು ಚಿಂತಾಮಣಿ ನಗರದಲ್ಲಿ ಎರಡು ಸಾವಿರದ ಹತ್ತರಿಂದ ಹನ್ನೆರಡು ಹನ್ನೊಂದರಿಂದ ನಾವು ಪ್ಲಾಸ್ಟಿಕ್ ನಿಷೇಧ ಮಾಡಿದ್ವಿ. ಇಡೀ ರಾಜ್ಯದಲ್ಲಿ ನಮ್ಮ ಚಿಂತಾಮಣಿ ನಗರಕ್ಕೆ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಬೆಸ್ಟ್ ಪ್ರಾಕ್ಟೀಸಸ್ ಅವಾರ್ಡ್ ಬಂದಿತ್ತು. ಯಾವಾಗ? ನಮಗೆ ಎರಡು ಸಾವಿರದ ಹನ್ನೆರಡರಲ್ಲಿ.
ಇಲ್ಲ ಸರ್, ಎರಡು ವರ್ಷ ಬಂದಿದೆ. ಎರಡು ಸಾವಿರದ ಎಂಟು, ಎರಡು ಸಾವಿರದ ಹನ್ನೊಂದು, ಹನ್ನೆರಡರಲ್ಲೂ ಬಂದಿದೆ.
ಇಲ್ಲ ಇಲ್ಲ ನಮಗೆ ಪ್ಲಾಸ್ಟಿಕ್ ಬ್ಯಾನ್ ಮಾಡಿದ್ದು ಎಂಟ್ರ ಎಂಟರಲ್ಲಿ ಬೇರೆ, ಬಟ್ ಪ್ಲಾಸ್ಟಿಕ್ ಬ್ಯಾನ್ ಮಾಡಿದ್ದಕ್ಕೆ ವಿಶೇಷವಾಗಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ನಮಗೆ ಬಂದಿದೆ. ಅದಾದಮೇಲೆ ಎಲೆಕ್ಷನ್ನು ಎರಡು ಸಾವಿರದ ಹದಿಮೂರಲ್ಲಿ ಎಲೆಕ್ಷನ್ನಲ್ಲಿ ಬೇರೆ ರೀತಿ ಫಲಿತಾಂಶ ಬಂದ ಮೇಲೆ ಮತ್ತೆ ಪ್ಲಾಸ್ಟಿಕ್ಕು ಮರುಬಳಕೆ ಆಗ್ತಾ ಇದೆ, ಅದು ಮತ್ತೆ ದೊಡ್ಡ ಪ್ರಮಾಣದಲ್ಲಿ. ನಾನು ಮತ್ತೆ ಸಚಿವನಾದ ಮೇಲೆ ಇವತ್ತು ಇಡೀ ಜಿಲ್ಲೆಯಲ್ಲಿ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸುಮಾರು ಮೂರು ನಾಲ್ಕು ತಿಂಗಳು ಭಾಳಷ್ಟು ಎಲ್ಲ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆಯಲ್ಲಿ ನಿರಂತರವಾಗಿ ಚರ್ಚೆಗಳನ್ನು ಮಾಡಿ ನೋಡಿ ಭಾಳಷ್ಟು ನಾವು ಪ್ರಯತ್ನ ಮಾಡಿದ್ವಿ. ಈಗ ನೋಡಿ, ಈಗ ನೀವು ಅದು ಫುಡ್ ಏನೋ ನಾವು ಫ್ರೂಟ್ ಬ್ಯಾಸ್ಕೆಟ್ ತಂದಿದ್ದೀರ, ಅದ್ರ ಮೇಲೆ ಪ್ಲಾಸ್ಟಿಕ್ ರ್ಯಾಪಿಂಗ್ ಇದೆ. ಈ ರೀತಿ ಕೆಲವನ್ನ ನಿಷೇಧ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈಗ ಉದಾಹರಣೆಗೆ ಈಗ ಹೂನಾರ ಹಾಕಿದ್ರು ನೀವು, ಏನೋ ಬೀಡ್ಸ್ದು, ಪ್ಲಾಸ್ಟಿಕ್ ಬೀಡ್ಸ್ದು, ಅದಕ್ಕೊಂದು ಕವರ್ ಹಾಕ್ತಾ ಇದ್ದಾರೆ. ಇದೇನಾಗಿದೆ ಇವತ್ತು ದೊಡ್ಡ ಮಟ್ಟದಲ್ಲಿ ನಾವು ಇಡೀ ಜಿಲ್ಲೆಯಲ್ಲಿ ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ನವೆಂಬರ್ ಒಂದರಿಂದ ಅನುಷ್ಠಾನಕ್ಕೆ ತಂದಿದ್ದೀವಿ. ಅದಕ್ಕೆ ಬೇಕಾಗಿ ವಿಡಿಯೋ ಮಾಡಿದ್ದೀವಿ. ಈಗ ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ನಗರದ ಪ್ರದೇಶದಲ್ಲಿ ವಿಡಿಯೋಸ್ನ ಹೆಚ್ಚು ಮಾಡುವಂಥದ್ದಕ್ಕೆ ನಾವು ಸ್ವಚ್ಛ ಭಾರತ್ ಮಿಷನಲ್ಲಿ ನಾವು ದೊಡ್ಡ ದೊಡ್ಡದು ಮಾಡುವಂಥದ್ದಕ್ಕೆ ಈಗಾಗಲೇ ಮಾತಾಡಿದ್ವಿ. ಬಹುಶಃ ಎಲ್ ಇ ಡಿ ಸಿನ ಚುನಾವಣೆ ಆದಮೇಲೆ ಅದು ಹೆಚ್ಚು ಮಾಡುವಂಥದ್ದಕ್ಕೆ ಎಲ್ಲ ಐದು ಐದು ತಾಲೂಕುಗಳಲ್ಲಿ, ಐದು ಆರು ತಾಲೂಕುಗಳಲ್ಲಿ ನಾವು ಮಾಡುವಂಥದ್ದು, ಹೊಸ ತಾಲೂಕು ಬಿಟ್ಟು ಈಗ ಎಲ್ಲ ಜನಜಂಗುಳಿ ಇರ್ತಕ್ಕಂಥ ಜಾಗಗಳಲ್ಲಿ ಟೌನ್ಸಲ್ಲಿ ನಾವು ಮಾಡೋದಕ್ಕೆ ಮಾಡ್ತಾ ಇದ್ದೀವಿ. ಇದು ನಿನ್ನೆ ನಾನು ನಂದಿ ಜಾತ್ರೆಗೆ ಹೋಗಿದ್ದೆ, ಮೊನ್ನೆ ಇಲ್ಲೇ ನಮ್ಮ.